ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ವಿನಂತಿ ಇರಬೇಕಾದ್ರೆ ಅಲ್ಲಿಗೆ ವಿದ್ಯೆ ಫ್ರೆಂಡು ಬಂದಿರ್ತಾಳೆ. ಒಂದು ನಿಮಿಷ ನಿಂತ್ಕೊಂತೀರಾ, ಅಲ್ಲಿರೋದು ವಿದ್ಯೆ ತಾನೇ ಅಂದಾಗ ಹೌದು, ನೀನ್ಯಾರು ಅಂತ ಕೇಳ್ತಾಳೆ. ನಾನು ವಿದ್ಯೆ ಫ್ರೆಂಡು, ಇಬ್ಬರು ಕೂಡ ಒಂದೇ ಕೋಚಿಂಗ್ ಕ್ಲಾಸಲ್ಲಿ ಓದ್ತಾ ಇದ್ವಿ ಅಂದಾಗ, ಓ ಹೌದಾ, ಹಳೆ ಫ್ರೆಂಡಾ, ಸವಿ ಸವಿ ನೆನಪು ಅಲ್ವಾ ಅಂತ ಹೇಳಿದಾಗ, ಇಲ್ಲ ಕಣ್ರಿ, ರೀಸೆಂಟಾಗಿ ಅವಳು ಕೂಡ ಮೆಡಿಕಲ್ಗೋಸ್ಕರ ಕ್ಲಾಸ್ ತಗೊಳ್ಳೋಕೆ ಬಂದಿದ್ಲು ಅಂತ ಹೇಳಿದಾಗ, ಏನು ಹೇಳ್ತಾ ಇದೆಯಾ ಸರಿಯಾಗಿ ಹೇಳು ಅಂತ ಕೇಳ್ತಾಳೆ. ನಾನು ಹೇಳ್ತಾ ಇರೋದು ನಿಜಾನೇ, ವಿದ್ಯೆ 2 ವಾರದಿಂದ ಕ್ಲಾಸ್ಗೆ ಬಂದಿಲ್ಲ, ಮುಂಚೆ ಎಲ್ಲ ಅವಳು ಕ್ಲಾಸ್ಗೆ ಬರ್ತಾ ಇದ್ಲು ಅಂತ ವಿನಂತಿಗೆ ಗೊತ್ತಾಗಿದ್ದ ತಕ್ಷಣ ಸರಿ ಆಯಿತು ಇಲ್ಲಿದ್ದ ರೈಟ್ ಹೇಳು ಅಂತ ಹೇಳ್ತಾಳೆ. ಏನು ಮಾತಾಡ್ತಾ ಇದ್ದೀರಾ, ಇಷ್ಟೊತ್ತು ಚೆನ್ನಾಗೇ ಇದ್ರಿ ತಾನೆ, ಸಡನ್ನಾಗಿ ಏನು ಈ ರೀತಿ ಮಾತಾಡ್ತಾ ಇದ್ದೀರಾ ಅಂದಾಗ, ಹೌದು ಕಣೆ ಚೆನ್ನಾಗೇ ಮಾತಾಡ್ತಾ ಇದ್ದೆ, ಇವಾಗ ನಿನ್ನ ಕತೆ ಮುಗೀತು ಅಲ್ವಾ ಹೋಗು ಅಂತ ಹೇಳ್ಬಿಟ್ಟು ಫಸ್ಟು ಈ ವಿಚಾರನ ಅತ್ತೆ ಅವ್ವಾಗ ತಿಳಿಸ್ಬೇಕು ಅಂತ ಫೋನ್ ಮಾಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಚಂಪಾ ಕೂಡ ವಿದ್ಯೆ ಹೇಳಿದಾಗೆ ಬುಕ್ಸ್ನ ತಗೊಂಡು ಯಾರಿಗೂ ಕೂಡ ಗೊತ್ತಿಲ್ಲದೆ ಇರೋ ಹಾಗೆ ವಿದ್ಯೆ ಹತ್ರ ಬರ್ತಾಳೆ. ವಿದ್ಯಕ್ಕ ತಗೊಳ್ಳಿ ಬುಕ್ಸು ಅಂತ ಕೊಡ್ತಾಳೆ. ವಿದ್ಯೆ ಬುಕ್ಸ್ನ ನೋಡಿದ ತಕ್ಷಣ ತುಂಬಾ ಖುಷಿ ಪಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಈಶ್ವರಿ ಮತ್ತು ಸಾವಿತ್ರಿ ಹತ್ರ ಬಂದ್ಬಿಟ್ಟು ವಿದ್ಯೆ ಕ್ಲಾಸಿಗೆ ಹೋಗ್ತಾ ಇರೋದ್ರ ಬಗ್ಗೆ ಹಾಗೆ ಓದ್ತಾ ಇರೋದ್ರ ಬಗ್ಗೆ ಹೇಳೇ ಬಿಡ್ತಾಳೆ. ಸಬಾಷ್ ಕಣೆ ವಿನಂತಿ, ಇವತ್ತು ನನ್ನ ಮಗಳು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗ್ತೈತೆ, ಇಂಥ ಸಮಯದಲ್ಲಿ ಎಂಥ ಸುದ್ದಿ ತಂದ್ಬಿಟ್ಟೆ ಅಂದಾಗ, ಹೌದು ಕಣವ ವಿನಂತಿ, ಇನ್ನೇನು ಆ ವಿದ್ಯೆ ನಮ್ಮನ್ನು ಸೋಲಿಸಿ ಗೆಲ್ತಾಳೆ ಅಂತ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನೀನು ಈ ಅಸ್ತ್ರನ ತಂದಿದ್ಯಲ್ವಾ, ಅದೇ ಹಟ್ಟಿ ಒಳಗೆ ಬರೋದಿರ್ಲಿ, ಹಟ್ಟಿ ಇದ್ದಾನೆ ಅವಳನ್ನ ಓಡಿಸ್ಬಿಡ್ತೀನಿ ಅಂತ ಈಶ್ವರಿ ಹೇಳಿದ ತಕ್ಷಣ ಮೊದಲು ಆ ಕೆಲಸ ಮಾಡಬೇಕು, ಅದಕ್ಕೆ ಅಲ್ಲ ಎಷ್ಟಿದ್ದಾಳೆ ನೋಡ್ದ, ಹಟ್ಟಿಯಲ್ಲಿ ಓದಬಾರ್ದು ಅಂತ ನಮ್ಮ ಅಣ್ಣಯ್ಯ ಎಲ್ಲರಿಗೂ ಕೂಡ ಹೇಳಿದ್ರು ನಮ್ಗೆ ಗೊತ್ತಿಲ್ದೇನೆ ಎಷ್ಟೆಲ್ಲ ಮೋಸ ಮಾಡಿದ್ದಾಳೆ, ಇವಳು ಸಾಮಾನ್ಯದವಳು ಅಲ್ಲ ಅಂತ ಸಾವಿತ್ರಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವಿದ್ಯೆ ಇನ್ನೇನು ಬುಕ್ಸ್ನ ತಗೊಂಡು ಒಳಗಡೆ ಹೋಗ್ಬೇಕು, ಅಲ್ಲಿಗೆ ಎಲ್ಲರೂ ಕೂಡ ಬರ್ತಾರೆ. ಈಶ್ವರಿ, ವಿನಂತಿ, ಸಾವಿತ್ರಿ, ಚಿತ್ರ ಬಂದಿದ ತಕ್ಷಣ ವಿದ್ಯೆ ಕೈಯಲ್ಲಿರೋ ಬುಕ್ಸ್ನ ವಿನಂತಿ ಇಸ್ಕೊಳ್ತಾಳೆ. ಓಪನ್ ಮಾಡಿ ನೋಡಿದ್ರೆ ಡಾಕ್ಟರ್ ವಿದ್ಯಾ ಭದ್ರೇಗೌಡ್ರು ಅಂತ ಬರ್ದಿರುತ್ತೆ. ಅಲ್ಲ ಮಹಾ ಕಳ್ಳಿದಿ ಬಿಡೆ, ನಮ್ಮ ಎಲ್ಲರ ಕಣ್ಣಿಗೂ ಕೂಡ ಮಣ್ಣೆರ್ಚಿ ಇಂಥ ಕೆಲಸ ಮಾಡೋಕೆ ಹೊರಟಿದ್ದಿ ಅಂದಾಗ ವಿನಂತಿ ಅಕ್ಕ ಆ ಬುಕ್ಸ್ನ ಕೊಟ್ಬಿಡು ಅಂತ ಹೇಳ್ತಾಳೆ. ಅಲ್ಲ ಕಣೆ, ನಮ್ಮ ಹಟ್ಟಿಯಲ್ಲಿ ಓದಬಾರ್ದು ಅಂತ ಗೊತ್ತಿದ್ರು ಕೂಡ ನಮ್ಮನ್ನೇ ಯಾಮಾರಿಸಿ ನಮಗೆ ಮೋಸ ಮಾಡೋಕೆ ಹೊರಟಿದ್ಯಾ, ಇನ್ನು ಅದೆಷ್ಟು ಮೋಸ ಮಾಡಬೇಕು ಅಂತ ನಿಂತಿದೀಯ ನೀನು, ನಮ್ಮ ಹಟ್ಟಿನೇ ಹಾಳು ಮಾಡಬೇಕು ಅಂತ ಬಂದಿದೀಯಾ ಅಂತ ಸಾವಿತ್ರಿ ಹೇಳ್ತಾಳೆ. ಅಯ್ಯೋ ಇಲ್ಲ ಅಮ್ಮವ್ರೆ, ನಿಜವಾಗ್ಲೂ ಆ ರೀತಿ ಏನಿಲ್ಲ, ದಯವಿಟ್ಟು ಆ ಬುಕ್ಸ್ನ ಕೊಟ್ಬಿಡಿ ಅಂತ ವಿದ್ಯೆ ಹೇಳ್ದಾಗ ಈಶ್ವರಿ ಆ ಬುಕ್ಸ್ನ ಇಸ್ಕೊಂಡು, ಅಲ್ಲ ಕಣವ ವಿದ್ಯೆ, ನಿನ್ನೆ ಏನೋ ಹೇಳ್ತಾ ಇದ್ದೆ, ನನಗೆ ಅಂಟಿರೋ ಕಳಂಕನ ನೀವೇ ನಿಮ್ಮ ಕೈಯಾರೆ ತೊಳೆದು ನನ್ನ ಮನಸ್ಸಲ್ಲಿರೋ ಭಾರನ ಇಳಿಸಿದೀಯಾ ಅಂತ, ಪಾಪ ಇದು ನಿನಗೆ ತುಂಬ ದೊಡ್ಡ ಭಾರ ಅಲ್ವಾ, ಇದನ್ನು ನಾನೇ ಇಳಿಸ್ತೀನಿ ಬಿಡಿ ಅಂದಾಗ, ಚಿಕ್ಕತ್ತೆ ಅಂಥ ಕೆಲಸ ಮಾತ್ರ ಮಾಡಬೇಡಿ, ನಾನು ಓದ್ತಾ ಇವನಿ ಅಂತ ಏನಾದರೂ ಮಾವಯ್ಯ ಗೊತ್ತಾದರೆ ಅವರ ಮತ್ತು ಮಾವಯ್ಯ ನಡುವೆ ಬಿರುಕು ಮೂಡ್ಬಿಡುತ್ತೆ, ನಿನ್ನ ತಮ್ಮಯ್ಯ ಅಂತೀನಿ, ನಿನ್ನೆ ಏನೋ ಗೊತ್ತಿಲ್ಲದೇನೆ ಮಾತಾಡ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಆ ಬುಕ್ಸ್ನ ವಾಪಸ್ ಕೊಡಿ ಅಂದಿದ ತಕ್ಷಣ ಅವ ಇವಳತ್ರ ಏನವ ಮಾತು, ಬುಕ್ಸ್ನ ತೊಗೊಂಡು ದೊಡ್ಡಪ್ಪನ ಹತ್ರ ಹೋಗೋಣ, ಮುಂದಿಂದೆಲ್ಲ ಅವರೇ ನೋಡ್ಕೊಳ್ತಾರೆ ಅಂದಾಗ, ಹೌದು ಕಣದ್ಕೆ ಮೊದಲು ನಮ್ಮ ಅಣ್ಣಗೆ ತಿಳಿಸ್ಬೇಕು, ನಾನಂತೂ ನಮ್ಮ ಅಣ್ಣ ಏನು ಮಾಡ್ತಾನೋ ಅಂತ ಕಾಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬುಕ್ಸ್ನ ತಗೊಂಡು ಎಲ್ಲರೂ ಕೂಡ ಮನೆ ಒಳಗಡೆ ಬರ್ತಾರೆ.
ಶಿವರಾಮ್
ಶಿವರಾಮೇಗೌಡ ಮತ್ತೆ ಅವ್ರ ತಮ್ಮ ಮಾತಾಡ್ತಾ ಇರಬೇಕಾದ್ರೆ ಸಾವಿತ್ರಿ ಆ ಬುಕ್ಸ್ನ ತಗೊಂಬಂದು, ಅಣ್ಣಯ್ಯ ತಗೋ ಈ ಬುಕ್ನ ನೋಡು ಅಂತ ಹೇಳಿದಾಗ, ಇದ್ಯಾವ್ದವ ಈ ಯಾವ ಲೆಕ್ಕಾಚಾರ ಬುಕ್ಕು ಅಂತ ಕೇಳ್ತಾನೆ. ಹೌದು ಕಣಣ್ಣ, ಇದೊಂಥರ ಲೆಕ್ಕಾಚಾರದ ಬುಕ್ಕೆ, ಆದರೆ ನೀನು ಲೆಕ್ಕಾಚಾರ ಮಾಡ್ತೀಯಲ್ವಾ ಅದಲ್ಲ, ಇದು ವ್ಯಕ್ತಿತ್ವದ ಲೆಕ್ಕಾಚಾರ ಬುಕ್ಕು, ತೆಗ್ದು ಓಪನ್ ಮಾಡು ನಿನಗೆ ಗೊತ್ತಾಗುತ್ತೆ ಅಂದಾಗ ವಿದ್ಯೆನ ನೋಡಿಬಿಟ್ಟು ಕೋಪ ಮಾಡ್ಕೊಳ್ತಾನೆ. ಇವಳು ಯಾಕೆ ಇಲ್ಲಿದ್ದಾಳೆ, ಇವಳನ್ನ ಯಾರು ಬರೋ ಕೇಳಿದ್ದು ಅಂದಾಗ, ಅಣ್ಣ ಇವಳು ಇಲ್ಲೇ ಇರಬೇಕು, ಇವಳ್ದೇ ಮುಖ್ಯವಾದ ಮಾಹಿತಿ ಇರೋದು, ಮೊದಲು ನಿನ್ನ ಬುಕ್ಸ್ನ ನೋಡೋಣ ಅಂತ ಹೇಳ್ತಾನೆ. ಅದನ್ನು ನೋಡಿಬಿಟ್ಟು ಭದ್ರಗೆ ಭಯ ಆಗ್ತಾ ಇರುತ್ತೆ. ಬುಕ್ಸಲ್ಲಿ ಡಾಕ್ಟರ್ ವಿದ್ಯಾ ಭದ್ರೇಗೌಡರು ಅಂತ ಬರೆದಿರುತ್ತೆ ಅಲ್ವಾ, ಅದನ್ನು ನೋಡಿಬಿಟ್ಟು ಬುಕ್ಸ್ನೆಲ್ಲ ಎತ್ತಿ ಬಿಸಾಕ್ಬಿಡ್ತಾನೆ. ಯಾಕೆ ಬುಕ್ಕಲ್ಲಿ ಯಾಕೆ ಆ ರೀತಿ ಬರ್ದಿರೋದು ಅಂದಾಗ, ಈ ವಿದ್ಯೆ ಅವಳೇ ಅಲ್ವಾ, ನಮ್ಮೆಲ್ಲರನ್ನೂ ಕೂಡ ಯಾಮಾರಿಸಿ ಓದಕ್ಕೆ ಹೋಗ್ತಾವಳೆ, ಇಷ್ಟು ದಿನ ಪ್ರಚಾರ ಅಂತ ನಮ್ಮ ಹತ್ರ ಸುಳ್ಳು ಹೇಳ್ಬಿಟ್ಟು ಇವಳು ಹೋಗ್ತಾ ಇದ್ದಿದ್ದು ಓದೋಕ್ಕೆ ಅಂದಿದ ತಕ್ಷಣ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ.
ದೊಡ್ಡಪ್ಪ.
ಈ ಕಡೆ ಅಜ್ಜಮ್ಮ ವಿದ್ಯೆ ಓದ್ತಾ ಇರೋದನ್ನ ನೆನ್ಪು ಮಾಡಿಕೊಂಡು, ಹಾಗೆ ಶಿವರಾಮೇಗೌಡ ಕೋಚಿಂಗ್ ಕ್ಲಾಸಲ್ಲಿ ನೋಡಿದ್ದು ಎಲ್ಲರೂ ಕೂಡ ನೆನ್ಪು ಮಾಡಿಕೊಂಡು ಫುಲ್ ಕೋಪ ಮಾಡ್ಕೊಂಡು ಬಿಡ್ತಾರೆ. ಏನ್ಲ ಏನು ನಡೀತಾ ಇದೆ ಈ ಮನೆಯಲ್ಲಿ, ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಅವ್ರ ತಮ್ಮ ಹೇಳಿದ ತಕ್ಷಣ, ನೋಡು ಬಾವ, ಇಷ್ಟೆಲ್ಲ ಕಾರಣ ಆಗಿರೋದು ಅವಳಿಗೆ ಓದೋಕೆ ಅವಳ ಜೊತೆ ಆಗಿ ನಿಂತಿರೋದು ಬೇರೆ ಯಾರು ಅಲ್ಲ, ನಮ್ಮ ಅಟ್ಟಿಯವರೇ ಅಂತ ಹೇಳಿದಾಗ ಈಶ್ವರಿ ಏನು ಮಾತಾಡ್ತಾ ಇದೆಯಾ, ಯಾರದು ಅಂತ ಕೇಳ್ತಾರೆ. ಬೇರೆ ಯಾರು ಅಲ್ಲ, ನಮ್ಮ ಮನೆ ಮಗ ಭದ್ರ ಅಂದಿದ ತಕ್ಷಣ ಸಾಧ್ಯನೇ ಇಲ್ಲ, ನಾನು ಮಾತ್ರ ಒಪ್ಕೊಳ್ಳೋದಿಲ್ಲ, ಯಾರು ಏನು ಹೇಳಿದ್ರು ನನ್ನ ಮಗ ಏನು ಅಂತ ನನಗೆ ಗೊತ್ತು, ಅವನು ಯಾವತ್ತೂ ಈ ಅಪ್ಪನ ಮಾತನ್ನ ದಾಟೋಕ್ಕೆ ಸಾಧ್ಯ ಇಲ್ಲ. ಭದ್ರ ಏನ್ಲ ನೋಡ್ತಾ ಇದೀಯಾ, ಎಲ್ಲರಿಗೂ ಕೂಡ ಹೇಳ, ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ. ನೀನು ಯಾವತ್ತಿದ್ರೂ ನನ್ನ ಗೌರವನ ಹೆಚ್ಚು ಮಾಡ್ತೀಯ, ಯಾವತ್ತೂ ನನ್ನ ಮಾತನ್ನ ಮುರಿಯೋದಿಲ್ಲ ಅಂತ ಹೇಳ ಅಂದಿದ ತಕ್ಷಣ ಭದ್ರ ಏನೂ ಮಾತಾಡ್ದೇನೆ ಕೆಳಗಡೆ ಕುತ್ಕೊಂಡೇ ಬಿಡ್ತಾನೆ. ಅದನ್ನು ನೋಡಿ ಶಿವರಾಮೇಗೌಡಗೆ ಫುಲ್ ಶಾಕ್ ಆಗುತ್ತೆ. ಏನಣ್ಣ ಇದು, ಈ ಮನೆಯಲ್ಲಿ ಯಾರನ್ನ ನಂಬಬೇಕು ನಂಬಾರ್ದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಇಷ್ಟು ದಿನ ಅಪ್ಪ ಮಗ ಸಂಬಂಧ ಇತ್ತು ಅಲ್ವಾ, ಇನ್ಯಾವತ್ತೂ ಕೂಡ ಇವನಿಗೂ ನನಗೂ ಸಂಬಂಧನೇ ಇಲ್ಲ, ನನ್ನ ಮಗ ನನ್ನ ಪಾಲಿಗೆ ಸತ್ತೋದ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ಬಿಡ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.